ಚಾಪ್ ಕಟ್ರ್ ಆಗಿರ್ಬೋದು, milking machine ಆಗಿರ್ಬೋದು, ಪವರ್ ವೀಡರ್ ಆಗಿರ್ಬೋದು, ಬ್ರಷ್ ಕಟ್ರ್ಗಳಾಗಿರ್ಬೋದು, ಎಲ್ಲಾ ತರ ವಸ್ತುಗಳು ನಮ್ಮ ಹತ್ರ ಸಿಗ್ತಾ ಹೋಗುತ್ತೆ ಸರ್ ನಿಮಗೆ. ಈಗ ಒಂದೇ ಟೈಪ್ ಇಲ್ಲ, 30 ವೆರೈಟೀಸ್ ಆಫ್ milking machine ಇದೆ. 30 ವೆರೈಟಿ ಇನ್ನೂ ಅನೇಕ milking machine ಗಳಿದೆ. ಕೆಲವು ನ್ಯಾನೋ milking machine ಅಂತೇಳಿ ಇದು ನಿಮ್ಗೆ 16,000 ಇಂದ ಸಿಗ್ತಾ ಹೋಗುತ್ತೆ ಸರ್.
ಬರೀ 16,000 ರೂಪಾಯಿಂದ?
ಬರೀ 16,000 ರೂಪಾಯಿಂದ ಸಿಗ್ತಾ ಹೋಗುತ್ತೆ. ಇಲ್ಲಿ ಕರೆಂಟ್ ಇದ್ರೆ ಕರೆಂಟ್ ಅಲ್ಲಿ ಮಿಲ್ಕ್ ಮಾಡಬಹುದು, ಕರೆಂಟ್ ಇಲ್ಲ ಅಂದ್ರೆ UPS ಅಲ್ಲಿ ಮಿಲ್ಕ್ ಮಾಡಬಹುದು, ಮತ್ತೆ ಇಂಜಿನ್ ಬೇಕಾದ್ರೂ ಆಡ್ ಅಪ್ ಮಾಡಬಹುದು ಸರ್. ಇದ್ರದ್ದು ನಿಮಗೆ SS 20304 can ಕೊಡ್ತಾ ಇದೀವಿ, AP pulsator ಕೊಡ್ತಾ ಇದೀವಿ, ಕ್ಲಸ್ಟರ್ ಕೊಡ್ತಾ ಇದೀವಿ. 10 ಹಸು, 15 ಹಸು ಮತ್ತೆ 8 ಹಸು, 6 ಹಸು ತಗೊಂಡಿರ್ತಾರಲ್ಲ, ಅವರಿಗೆಲ್ಲ ಕೈಯಲ್ಲಿ ತೊಳೆಯಕ್ಕಾಗಲ್ಲ ಕೊಟ್ಟಿಗೆನ, ಅದಕ್ಕೆ ಕೊಟ್ಟಿಗೆ ಎಲ್ಲಾನು ಮಾಡ್ಬೋದು.
ವಾಶ್ ಮಾಡಬಹುದು, ಏನ್ ಬೇಕಾದ್ರೆ ವಾಶ್ ಮಾಡಬಹುದು.
ಏನ್ ಬೇಕಾದ್ರೂ ವಾಶ್ ಮಾಡ್ಬೋದು ನೀವು. ಟ್ರ್ಯಾಕ್ಟರ್ ಚಾಪ್ ಕಟ್ರು ನಿಮಗೆ ಶೈಲೇಜ್ ಮಾಡ್ತಾರೆ, ಮತ್ತೆ ಹೊಲದಲ್ಲೇ ಕಟ್ ಮಾಡಿ ಹೊಲದಲ್ಲೇ ಎರಡೆರಡು ಸರಿ ಶೈಲೇಜ್ ಇದು ಒತ್ಕ ಒಂದು ಮಿಷಿನ್ ಅಲ್ಲಿ ಮಾಡಕ್ಕಿಂತ ಹೊಲದಲ್ಲೇ ಎಳ್ಕೊಂಡು ಹೋಗ್ಬಿಟ್ಟು ಇದನ್ನ ಡೈರೆಕ್ಟ್ ಟ್ರ್ಯಾಕ್ಟರ್ ಒಳಗೆ ಶೈಲೇಜ್ ಮಾಡ್ಬೋದು ನೀವು. ಟ್ರ್ಯಾಕ್ಟರ್ ರೈತರು ನಿಮಗೆ ಇದನ್ನ ತಗೊಂಡ್ಬಿಟ್ಟು ಬೇಕಾದ್ರೆ ಬಿಸ್ನೆಸ್ ಮಾಡ್ಬೋದು. ಆಗ್ಲೇ ಹೇಳಿದ್ನಲ್ಲ, milking machine ಅಲ್ಲಿ ಟೈಪ್ಸ್ ಆಫ್ ಮಾಡಲ್ ಇದೆ ಅಂತ ಹೇಳಿ, ಅದ್ರಲ್ಲಿ ಸುಮಾರು ಮಾಡಲ್ ಇದೆ. ಅದ್ರಲ್ಲಿ ಇದು ಒಂದು 3 in 1 milking machine ಅಂತ ಹೇಳಿ. 3 in 1 ಏನಂದ್ರೆ ಕರೆಂಟ್ ಇದ್ರೆ ಕರೆಂಟ್ ಅಲ್ಲಿ ಮಿಲ್ಕ್ ಮಾಡೋದು, ಕರೆಂಟ್ ಇಲ್ಲ ಅಂದ್ರೆ ಪೆಟ್ರೋಲ್ ಇಂಜಿನ್ ಅಲ್ಲಿ ಮಿಲ್ಕ್ ಮಾಡೋದು. ಮತ್ತೆ ನಮಸ್ತೆ ಸರ್.
ಹಾಯ್ ಸರ್, ನಮಸ್ತೆ. ಈಗ ಮತ್ತೊಮ್ಮೆ ನಿಮ್ಮ ಹತ್ರ ಬಂದಿದ್ದೀನಿ.
ಹೌದು ಸರ್.
ಎಲ್ಲಾ ತರದ ಅಗ್ರಿಕಲ್ಚರ್ ಮಷಿನ್ಗಳು ನಿಮ್ಮ ಹತ್ರ ಇದಾವ ಅಂತ ಹೇಳಿದ್ರಿ.
ಹೌದು.
ಫಸ್ಟ್ ನಿಮ್ ಕಂಪನಿ ಪರಿಚಯ, ನಿಮ್ ಪರಿಚಯ ಮಾಡಿಕೊಡಿ.
ಸರ್, ನಮ್ದು ಬಂದು ಹಾಸನ್ ಡಿಸ್ಟಿಕ್, ಹೊಳೆನರಸೀಪುರ ತಾಲೂಕು. ನನ್ನ ಹೆಸರು ಬಂದು ಮಂಜುನಾಥ್ ಅಂತ ಹೇಳಿ. ನಮ್ದು ಆಲ್ರೆಡಿ ಎಲ್ಲ ನೋಡಿದಾರೆ ಆಲ್ರೆಡಿ ನಾನು.
ಕರ್ನಾಟಕದಲ್ಲಿ ಮೂಲೆ ಮೂಲೆ ನೋಡಿದಾರೆ ಜನರು.
ಆಲ್ರೆಡಿ 4 ಇಯರ್ಸ್ ಇಂದ ನಾನು ವಿಡಿಯೋ ಮಾಡ್ತಾ ಇದೀನಿ, ಎಲ್ಲ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ ಎಲ್ಲ ಮಾಡ್ತಾ ಇದೀನಿ. ಅದರಿಂದ ನನ್ನ ಹತ್ರ ಏನ್ ಸಿಗುತ್ತೆ ಅಂತ ಆಲ್ಮೋಸ್ಟ್ ಗೊತ್ತಿದೆ. ಇನ್ನೊಂದ್ಸರಿ ಹೇಳ್ಬಿಡ್ತೀನಿ ನಾನು ಏನಂತ.
ಖಂಡಿತ ಸರ್.
ಈಗ ಸಂಬಂಧಪಟ್ಟಂತೆ ನಮ್ಮ ಹತ್ರ ಎಲ್ಲಾ ವಸ್ತುಗಳು ಸಿಗುತ್ತೆ, ಆಯ್ತಾ? ಚಾಪ್ ಕಟ್ರ್ ಆಗಿರ್ಬೋದು, milking machine ಆಗಿರ್ಬೋದು, ಪವರ್ ವೀಡರ್ ಆಗಿರ್ಬೋದು, ಬ್ರಷ್ ಕಟ್ರ್ಗಳಾಗಿರ್ಬೋದು, ಈ ತರ ಎಲ್ಲಾ ತರ ವಸ್ತುಗಳು ನಮ್ಮ ಹತ್ರ ಸಿಗ್ತಾ ಹೋಗುತ್ತೆ ಸರ್ ನಿಮಗೆ. ಅದರಲ್ಲಿ ಎಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮ ಹತ್ರ milking machine, ಚಾಪ್ ಕಟ್ರು ಅತಿ ಹೆಚ್ಚಾಗಿ ಸೇಲ್ ಆಗುತ್ತೆ. ಮತ್ತೆ ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಯಾವುದೇ ತರ ಹೋಲ್ಸೇಲ್ ಆಗಿ ಸಿಗ್ತಾ ಹೋಗುತ್ತೆ ನಿಮಗೆ, ಕಮ್ಮಿ ರೇಟ್ ಸಿಗುತ್ತೆ. ನೀವು ಕ್ವಾಲಿಟಿ ಹೆಂಗ್ ತಗೊಳ್ತಾ ಹೋಗ್ತಾರೆ, ರೇಟ್ ಹಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ಕ್ವಾಲಿಟಿ ಕಮ್ಮಿ ತಗೊಂಡಂಗೆ ರೇಟ್ ಕಮ್ಮಿ ಆಗ್ತಾ ಬರುತ್ತೆ ಸರ್.
ಒಟ್ಟಿನಲ್ಲಿ ಹೋಲ್ಸೇಲ್ ಮ್ಯಾನುಫ್ಯಾಕ್ಚರ್ ರೇಟ್ ಕೊಡ್ತಾ ಇದ್ದಾರೆ.
ಹೋಲ್ಸೇಲ್.
ಡೈರೆಕ್ಟ್ ಆಗಿ.
ಡೈರೆಕ್ಟ್ ಆಗಿ. ಅದ್ರ ಕ್ವಾಲಿಟಿ, ಅದ್ರ ಮೇಲೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಹೋಲ್ಸೇಲ್ ಅಂದ್ರೆ ಈಗ 32,000ಗೂ ಸಿಗುತ್ತೆ ನಿಮಗೆ ಫುಲ್ ಸೆಟ್, 35ಗೂ ಸಿಗುತ್ತೆ. ನೀವು ಕ್ವಾಲಿಟಿ ಬೇಸ್ ಹೆಂಗ್ ಅನಲೈಸ್ ಮಾಡ್ತೀರಾ ಅದ್ರ ಮೇಲೆ ಸಿಗುತ್ತೆ. ಅಲ್ಲಿ ಟೈಪ್ಸ್ ಆಫ್ milking machine ಇದೆ. ಟೈಪ್ಸ್ ಆಫ್ milking machine ಯಾವ ತರ ಅಂದ್ರೆ, ಈಗ ಒಂದೇ ಟೈಪ್ ಇಲ್ಲ, 30 ವೆರೈಟೀಸ್ ಆಫ್ milking machine ಇದೆ. 30 ವೆರೈಟಿ ಇನ್ನೂ ಅನೇಕ milking machine ಗಳಿದೆ. ಕೆಲವರು ಏನ್ ಮಾಡ್ತಾರೆ, ನ್ಯಾನೋ ಒಂದೇ ಅಂತ ಹೇಳ್ತಾರೆ. ನ್ಯಾನೋ ಒಂದೇ ಅಲ್ಲ, ನ್ಯಾನೋ ಅದೊಂದು ಮಾಡೆಲ್ ಅಷ್ಟೇ. ನ್ಯಾನೋ ಅಂತ ಒಂದು ಮಾಡೆಲ್ ಅಷ್ಟೇ. ಅದನ್ನೇ ನ್ಯಾನೋ ಕಂಪನಿ ಅಂತ ಮಾಡ್ಕೊಬಿಟ್ಟವ್ರೆ. ಯಾವ್ದೇ ತರ ಕಂಪನಿ ಇರಲ್ಲ, ನ್ಯಾನೋ ಅಂತ ಒಂದು ಮಾಡೆಲ್ ಇರುತ್ತೆ. ಇದು ನ್ಯಾನೋ milking machine ಅಂತೇಳಿ ಇದು ನಿಮ್ಗೆ 16,000 ಇಂದ ಸಿಗ್ತಾ ಹೋಗುತ್ತೆ ಸರ್.
ಬರೀ 16,000 ರೂಪಾಯಿಂದ?
ಬರೀ 16,000 ರೂಪಾಯಿಂದ ಸಿಗ್ತಾ ಹೋಗುತ್ತೆ. ಇದ್ರಲ್ಲಿ ನೀವು ಕ್ವಾಲಿಟಿ ಹೆಂಗ್ ತಗೊಳ್ತೀರ ಅದೇ ತರ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಖಂಡಿತ ಸರ್. ಏನೇನಿದೆ ಸರ್ ಸ್ಪೆಸಿಫಿಕೇಶನ್?
ಸರ್, ಇದ್ರಲ್ಲಿ ಕರೆಂಟ್ ಇದ್ರೆ ಕರೆಂಟ್ ಅಲ್ಲಿ ಮಿಲ್ಕ್ ಮಾಡಬಹುದು, ಕರೆಂಟ್ ಇಲ್ಲ ಅಂದ್ರೆ UPS ಅಲ್ಲಿ ಮಿಲ್ಕ್ ಮಾಡಬಹುದು, ಮತ್ತೆ ಇಂಜಿನ್ ಬೇಕಾದ್ರೂ ಆಡ್ ಅಪ್ ಮಾಡಬಹುದು ಸರ್ ಇದ್ರ ಮೇಲೆ.
ಓಕೆ, ಇದು ಕರೆಂಟ್ ಮೋಟರ್ ಇದು?
ಮೋಟರ್.
ಇಂಜನ್ ಬೇಕಾದ್ರೆ?
ಇಂಜನ್ ಬೇಕಾದ್ರೆ ಆಡ್ ಮಾಡಬಹುದು ಇದಕ್ಕೆ ನಿಮಗೆ.
ಓಕೆ, ಯಾವ ತರ ಕೊಡ್ತಾ ಇದ್ರೆ ಇದ್ರದ್ದು?
ಸರ್, ಇದ್ರದ್ದು ನಿಮಗೆ SS 20304 can ಕೊಡ್ತಾ ಇದೀವಿ, AP pulsator ಕೊಡ್ತಾ ಇದೀವಿ, ಕ್ಲಸ್ಟರ್ ಕೊಡ್ತಾ ಇದೀವಿ. ಕೆಲವರು ಹೇಳ್ತಾರೆ ಈ ಕ್ಲಸ್ಟರ್ ಎಲ್ಲ ಸ್ಟೀಲ್ ಕ್ಲಸ್ಟರ್ ಕೊಡ್ತೀನಿ ಅಂತ. ಸ್ಟೀಲ್ ಕ್ಲಸ್ಟರ್ ವೆಯ್ಟ್ ಆದಾಗ ಏನಾಗುತ್ತೆ ಅಂದ್ರೆ ಕೆಳಗಡೆ ಕಸ್ಕ ಬೀಳುತ್ತೆ.
ಆಯ್ತಾ? ಮತ್ತೆ ಸ್ಟೀಲ್ ಕ್ಲಸ್ಟರ್ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ನಿಮ್ಗೆ 4000 ಕೊಟ್ಟು ಮತ್ತೆ ಹೊಸದಾಗಿ ತಗೋಬೇಕು. ಇದ್ರದ್ದು ಏನೇ ಪಾರ್ಟ್ ಡ್ಯಾಮೇಜ್ ಆಯ್ತು ಅಂದ್ರೆ 300 to 400 minimum ಅಲ್ಲಿ 600 ರುಪೀಸ್ ಎಲ್ಲ ಸಿಕ್ಬಿಡುತ್ತೆ.
ಅಷ್ಟೇ.
ಹೈಯೆಸ್ಟ್ ಈ ಕ್ಲಸ್ಟರ್ ಬೇಕಾದ್ರೆ 1300 ಗೆಲ್ಲ ಸಿಕ್ಬಿಡುತ್ತೆ.
ಈ ತರ ಎಲ್ಲ ಇದೆ.
ಈ ತರ ಎಲ್ಲ ಕೆಲವ್ರು ಏನ್ ಮಾಡ್ತಾರೆ, ವಾಟರ್ ಪ್ರೂಫ್ ಕೊಡ್ತೀನಿ, ಅದನ್ನ ಕೊಡ್ತೀನಿ ಅಂತಾರೆ. ವಾಟರ್ ಪ್ರೂಫ್ ಪಲ್ಸೇಟರ್ ಎಲ್ಲ ಮಿಲ್ಕ್ ಮಾಡಕ್ಕೆ ಆಗಲ್ಲ.
ಅಲ್ವಾ?
ಅವೆಲ್ಲ ಅಲ್ಯೂಮಿನಿಯಂ ಪಲ್ಸೇಟರ್. ಮೇಲ್ಗಡೆಯಿಂದ ನೀರು ಹೋದ್ರೆ ಎಲ್ಲವೂ ವರ್ಕ್ ಆಗುತ್ತೆ. ಕೆಳಗಡೆಯಿಂದ ನೀರು ಹೋದ್ರೆ ಯಾವ್ದು ವರ್ಕ್ ಆಗಲ್ಲ. ಇಂಜಿನ್ ಮೇಲ್ಗಡೆ ನೀರು ಬಿದ್ರೆ ಎಲ್ಲವೂ ಓಡುತ್ತೆ ಬೈಕ್ಗಳು. ಇಂಜಿನ್ ಒಳಗಡೆ ನೀರು ಹೋದ್ರೆ ಏನಾಗುತ್ತೆ ಹೇಳಿ? ಯಾವ್ದು ಓಡಲ್ಲ, ಆಫ್ ಆಗ್ಬಿಡುತ್ತೆ.
ಆಫ್ ಆಗಿಬಿಡುತ್ತೆ, ಹೌದು.
ಆಮೇಲೆ ಇನ್ನೊಂದು ಏನಂದ್ರೆ ಫ್ರೀ ಕೊಡಕ್ಕೆ ಈಗ ಎಲ್ಲ ನಿಂತ್ಕೊಬಿಟ್ಟಿದ್ದಾರೆ. ಫ್ರೀ ಏನು ಕೊಡ್ತಾ ಇದ್ರೆ ಮೆಟೀರಿಯಲ್ ಯಾರು ಕ್ವಾಲಿಟಿ ಕೊಡಲ್ಲ, ಸೇಲ್ಸ್ ಯಾರ್ದು ಕಮ್ಮಿ ಇರುತ್ತೆ ಅವರು ಫ್ರೀ ಕೊಡ್ತಾ ಹೋಗ್ತಾರೆ. ಈಗ ನಮ್ಮ ಹತ್ರ ಸೇಲ್ಸ್ ಇಲ್ಲ ಅಂದಾಗ ಕಸ್ಟಮರ್ನ ಅಟ್ರಾಕ್ಟ್ ಮಾಡ್ಬೇಕು ಅಂತ ಹೇಳಿ ಯಾವ್ದೋ ಆಂಟಿಕಿಕ್ ಬಾರ್ ಫ್ರೀ ಕೊಡೋದು, ಮ್ಯಾಟ್ ಫ್ರೀ ಕೊಡೋದು, ಏನಕ್ಕೆ ಫ್ರೀ ಕೊಡ್ತಾರೆ? ಅದು ಸೇಲ್ಸ್ ಇರಲ್ಲ, ಆ ಪರ್ಪಸ್ ಇಂದ ಕೊಡ್ತಾರೆ. ಅದೇ ಕ್ವಾಲಿಟಿ ಕೊಡಿ, ಏನಿ ಕ್ವಾಲಿಟಿ ಸರ್, ನೀವು ದುಡ್ಡು ಹೆಂಗ್ ಕೊಡ್ತೀರಾ ಮೆಟೀರಿಯಲ್ ಹಂಗ್ ಕೊಡ್ತೀವಿ ಸರ್ ಅಂತ ಹೇಳ್ತಾರೆ. ಕ್ವಾಲಿಟಿ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡಲ್ಲ. ಆಮೇಲೆ ಇನ್ನೊಂದು ಕ್ವಾಲಿಟಿ, ಇದೇ ಕಂಪ್ನಿ ಮೋಟರ್ ಬೇಕು, ಇದೇ ತರ ಬೇಕು ಅಂದ್ರೆ ಆವಾಗ ಹೇಳ್ತಾರೆ ರೇಟ್ ಜಾಸ್ತಿ ಆಗುತ್ತೆ ಸರ್, ರೇಟ್ ಜಾಸ್ತಿ, ಪ್ರೀಮಿಯಂ ಕ್ವಾಲಿಟಿ ತಗೋಬೇಕು, ಅದು ರೇಟ್ ಇದಕ್ಕಿಂತ ಕಾಸ್ಟ್ಲಿ ಇದೆ ಅಂತ ಹೇಳ್ತಾರೆ. ಅದನ್ನ ಯಾರು ಎಕ್ಸ್ಪ್ಲೈನ್ ಮಾಡಲ್ಲ ಫ್ರೀ ಕೊಡೋರು. ಸರ್, ಆಗ್ಲೇ ಹೇಳಿದ್ನಲ್ಲ milking machine ಅಲ್ಲಿ ಟೈಪ್ಸ್ ಆಫ್ ಮಾಡಲ್ ಇದೆ ಅಂತ ಹೇಳಿ. ಅದರಲ್ಲಿ ಸುಮಾರು ಮಾಡಲ್ ಇದೆ. ಅದರಲ್ಲಿ ಇದು ಒಂದು 3 in 1 milking machine ಅಂತ ಹೇಳಿ. 3 in 1 ಏನಂದ್ರೆ ಕರೆಂಟ್ ಇದ್ರೆ ಕರೆಂಟ್ ಅಲ್ಲಿ ಮಿಲ್ಕ್ ಮಾಡೋದು, ಕರೆಂಟ್ ಇಲ್ಲ ಅಂದ್ರೆ ಪೆಟ್ರೋಲ್ ಇಂಜಿನ್ ಅಲ್ಲಿ ಮಿಲ್ಕ್ ಮಾಡೋದು. ಮತ್ತೆ 10 ಹಸು, 15 ಹಸು, ಮತ್ತೆ 8 ಹಸು, 6 ಹಸು ಎಲ್ಲ ತಗೊಂಡಿರ್ತಾರಲ್ಲ, ಅವರಿಗೆಲ್ಲ ಕೈಯಲ್ಲಿ ತೊಳೆಯಕ್ಕಾಗಲ್ಲ ಕೊಟ್ಟಿಗೆನ. ಅದಕ್ಕೆ HTP ತೋರಿಸ್ತಾ ಇದೀನಿ ನಿಮಗೆ.
ಕೊಟ್ಟಿಗೆ ವಾಶ್ ಮಾಡ್ಬೋದು, ಹಸು ವಾಶ್ ಮಾಡ್ಬೋದು, ಏನ್ ಬೇಕಾದ್ರೆ ವಾಶ್ ಮಾಡ್ಬೋದು ಅಲ್ವಾ?
ಆ ಕೊಟ್ಟಿಗೆ ಎಲ್ಲಾನು ಮಾಡಬಹುದು, ಏನ್ ಬೇಕಾದ್ರೂ ವಾಶ್ ಮಾಡ್ಬೋದು ನೀವು.
ಓಕೆ, ಚೆನ್ನಾಗ್ ಅನ್ಸುತ್ತೆ ಸರ್. ಇದ್ರಲ್ಲಿ ಎಷ್ಟು ಮಿಲ್ಕಿಂಗ್ ಹಾಲು ಕರಿಬಹುದು ಇದ್ರಲ್ಲಿಂದ?
ಸರ್, ಇದರಲ್ಲಿ ನಿಮಗೆ ಮೋಟರ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ನೀವು ಮೋಟರ್ ಯಾವ ತರ ತಗೊಳ್ತೀರಾ ಅದೇ ತರ ನಿಮಗೆ ಕ್ವಾಲಿಟಿ ಮೋಟರ್ ಯಾವ ತರ. ಈಗ ಮ್ಯಾರಥಾನ್ ಇದೆ, ಮ್ಯಾರಥಾನ್ ಅಲ್ಲಿ ಕಾಪರ್ ವೈಂಡಿಂಗ್ ಇದೆ, ಅಲ್ಯೂಮಿನಿಯಂ ವೈಂಡಿಂಗ್ ಇದೆ, ಇದೇ ಟೈಪ್ಸ್ ಆಫ್ ಇದೆ. ಇದರಲ್ಲಿ ನಿಮಗೆ 1 to 10 ಕೌನ ಮೇಂಟೈನ್ ಮಾಡಬಹುದು. ವಿತ್ ಏನಕ್ಕೆ ಅಂದ್ರೆ ಇದರಲ್ಲಿ 15 ಕೌನ ಮೇಂಟೈನ್ ಮಾಡಬಹುದು. ವಾಟರ್ ವಾಶ್ ಮಾಡ್ಬೇಕಾದ್ರೆ ಮೋಟರ್ ಸುಟ್ಟೋಗ್ಬಿಡುತ್ತೆ.
ಓಕೆ,
ಕೌ 10 ಹಸುಗಳನ್ನ ನೀವು ಮಿಲ್ಕಿಂಗ್ ಮಾಡಿದ್ಮೇಲೆ ಮತ್ತೆ ವಾಟರ್ ವಾಶ್ ಹಾಕ್ತಿರಲ್ಲ, ಆಗ ಮೋಟರ್ ಸುಟ್ಟೋಗುತ್ತೆ. ಆಗ ನೀವು 2 HP ತಗೋಬೇಕು. ಕೆಲವ್ರು ಏನ್ ಮಾಡ್ತಾರೆ, 1 HP ನ ಕೊಟ್ಬಿಡ್ತಾರೆ. ಅವಾಗ ಅವ್ರಿಗೆ ಕಂಪ್ಲೇಂಟ್ಗಳು ಜಾಸ್ತಿ ಬರ್ತಾ ಹೋಗುತ್ತೆ.
ಹೌದು
ಮತ್ತೆ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಆಲ್ರೆಡಿ ನಮ್ದು ಮಿಷಿನ್ಸ್ ಇದೆ, ಇಂಥ ಜಾಗದಲ್ಲಿ ಇಲ್ಲ ಅಂತ ಹೇಳಂಗಿಲ್ಲ ನಾವು.
ಅಲ್ವಾ?
ಈಗ ಆಲ್ಮೋಸ್ಟ್ ಚಾಮರಾಜನಗರ, ಮೈಸೂರು, ಮಂಡ್ಯ, ಕೊಳ್ಳೇಗಾಲ, ಬೆಂಗಳೂರು, ಈ ಕಡೆ ಉತ್ತರ ಕರ್ನಾಟಕ ಸೈಡ್ ಆಲ್ಮೋಸ್ಟ್ ಎಲ್ಲ ಕಡೆ, ದಾವಣಗೆರೆ, ಹರಿಹರ ಆ ಕಡೆ ಎಲ್ಲ ಮಿಷಿನ್ಸ್ ಇದೆ.
ದಾವಣಗೆರೆ, ಹರಿಹರ, ಹರಪನಹಳ್ಳಿ ಅಲ್ವಾ?
ಆಯ್ತಾ? ಎಲ್ಲರಿಗೂ ಆಲ್ಮೋಸ್ಟ್ ನನ್ಗೆ ಗೊತ್ತಿದೆ, ನಾನು ಎಕ್ಸ್ಪ್ಲೈನ್ ಮಾಡೋದೇ ಬೇಡ. milking machine ಅಂತ ಹೇಳಿ ಹೊಡೆದ್ರೆ ನಮ್ಮ ಹಾಸನ ಡಿಸ್ಟ್ರಿಕ್ಟ್ ನಮ್ದೇ ಬಂದ್ಬಿಡುತ್ತೆ.
ಹೌದು
ಅದ್ರಲ್ಲಿ ಏನ್ ಯಾವ್ದೇ ತರ ಅಭ್ಯಂತರ ಏನಿಲ್ಲ ಸರ್.
ಅಲ್ವಾ?
ಹಾ ಸರ್, ತೊಂದರೆ ಇಲ್ಲ, ಯಾವ್ದೇ ತರ ತೊಂದರೆ ಇಲ್ಲ ಸರ್.
ಗ್ಯಾರಂಟಿ ವಾರಂಟಿ ಸರ್ವಿಸ್ ಅಲ್ಲಿ ಯಾವುದೇ ತೊಂದರೆ ಇಲ್ಲ. ಓಕೆ, ಸೂಪರ್.
ಸರ್ವಿಸ್ ಒಂದಿನ ಲೇಟ್ ಆಗ್ಬೋದು, ಕೊಟ್ಟೆ ಸರ್ವಿಸ್ ಅಂತ 100% ಪ್ರೊವೈಡ್ ಮಾಡೇ ಮಾಡಿದೀನಿ ನಾನು. ಒಂದಿನ ಲೇಟ್ ಆಗ್ಬೋದು, ಇನ್ ಟೈಮಿಂಗ್ ಕೊಟ್ಟಿಲ್ದೇ ಇರ್ಬೋದು, ಅದನ್ನ ನಾವು ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ. ಇನ್ ಕೇಸ್ ಒನ್ ಟೈಮು ಆಗಿಲ್ಲ, ಎರಡನೇ ದಿನಕ್ಕಾದ್ರೂ ಸಾಲ್ವ್ ಮಾಡ್ಕೊಟ್ಟಿದ್ದೀವಿ
ಎರಡನೇ ದಿನಕ್ಕಾದ್ರೂ ಹೋಗಿರಿ, ಮೂರನೇ ದಿನಕ್ಕಾದ್ರೂ ಹೋಗಿರಿ. ಓಕೆ ಸರ್, ಈಗ ಟ್ರ್ಯಾಕ್ಟರ್ ಇರುವಂತ ರೈತರಿಗೆ ಅವ್ರದೇ ಆದ ತಾಲೂಕಲ್ಲಿ ಹಳ್ಳಿಯಲ್ಲಿ ರೈತರಿಗೆ ಸೈಲೇಜ್ ಹೊಡೆದು ಕೊಡೋಕೆ ಈ ಮಷಿನ್ ತುಂಬಾ ಅನುಕೂಲ ಅಂತ ಹೇಳಿದ್ರೆ ಯಾವ ತರ ಸರ್?
ಸರ್. ಇದು ಟ್ರ್ಯಾಕ್ಟರ್ ಆಪರೇಟರ್ ಶಾಪ್ ಕೊಟ್ಟರು ನಿಮಗೆ ಶೈಲೇಜ್ ಮಾಡ್ತಾರೆ, ಮತ್ತೆ ಹೊಲದಲ್ಲೇ ಕಟ್ ಮಾಡಿ ಹೊಲದಲ್ಲೇ ಎರಡೆರಡು ಸರಿ ಶೈಲೇಜ್ ಇದು ಒತ್ಕ ಒಂದು ಮಿಷಿನ್ ಅಲ್ಲಿ ಮಾಡೋಕ್ಕಿಂತ ಹೊಲದಲ್ಲೇ ಎಳ್ಕೊಂಡು ಹೋಗ್ಬಿಟ್ಟು ಇದನ್ನ ಡೈರೆಕ್ಟ್ ಟ್ರ್ಯಾಕ್ಟರ್ ಒಳಗೆ ಶೈಲೇಜ್ ಮಾಡ್ಬೋದು ನೀವು.
ಓಕೆ, ಹಾ, ಓಕೆ
ತಗೊಂಡ್ಬಂದ್ಬಿಟ್ಟು ನೀವು ಗುಂಡಿಗೆ ಹಾಕ್ಬೋದು, ಶೈಲೇಜ್ ಬ್ಯಾಗಿಗೆ ಹಾಕ್ಬೋದು, ಯಾವ್ದಕ್ ಬೇಕಾದ್ರೂ ಹಾಕ್ಬೋದು ನೀವು ಇದರಲ್ಲಿ. ಆಯ್ತಾ?
ಓಕೆ, ಓಕೆ,
ರೈತರು ನಿಮಗೆ ಇದನ್ನ ತಗೊಂಡ್ಬಿಟ್ಟು ಬೇಕಾದ್ರೆ ಬಿಸ್ನೆಸ್ ಮಾಡ್ಬೋದು. ಬಿಸ್ನೆಸ್ ಹೆಂಗೆ ಅಂದ್ರೆ 1 ಅವರ್ 2 ಅವರ್ಗೆಲ್ಲ ಶೈಲೇಜ್ ಇರುತ್ತೆ. 5 ಎಕರೆ, 2 ಎಕರೆ, 3 ಎಕರೆ ಹಾಕಿರ್ತಾರಲ್ಲ, ಅವ್ರು ಗಂಟೆ ಗಟ್ಟಲೆ ಮನೆಗೆ ತಗೊಂಬಂದೆಲ್ಲ ಹೊಡೆಯಕ್ಕಾಗಲ್ಲ ಮೋಟರ್ಗಳಲ್ಲಿ.
ಹೌದು ಹೌದು.
ಅವಾಗ ಮೋಟರ್ಗಳು ಸುಟ್ಟೋಗುತ್ತೆ. ಆ ಪರ್ಪಸ್ ಇಂದ ಟ್ರ್ಯಾಕ್ಟರ್ ಆಪರೇಟ್ ಮಾಡಬಹುದು.
ಓಕೆ, ಟ್ರ್ಯಾಕ್ಟರ್ ಮುಖಾಂತರನೇ ಇದಾಗುತ್ತೆ ಸರ್.
ಟ್ರ್ಯಾಕ್ಟರ್.
ಟೈರ್ ಗೀರ್ ಎಲ್ಲ ಬರುತ್ತಲ್ಲ ಇದಕ್ಕೆ?
ಹೌದು ಸರ್, ಟೈರ್ ಬರುತ್ತೆ, ಲಿಫ್ಟಿಂಗ್ ಮಾಡ್ಲು ಬೇಕಾದ್ರೆ ಬರುತ್ತೆ.
ಓಕೆ,
ನಿಮಗೆ 65,000 ಇಂದ ಹಿಡಿದು 3 ಲ್ಯಾಕ್ ತನಕ ಇದೆ ಇದು.
ಹಾ, 65,000 ಇಂದ 3 ಲ್ಯಾಕ್ ವರೆಗೂ.
3 ಲ್ಯಾಕ್ ಮಿನಿ ಟ್ರ್ಯಾಕ್ಟರ್ ಇಂದ ಹೆವಿ ಟ್ರ್ಯಾಕ್ಟರ್ ವರೆಗೂ ಬೇಕಾದ್ರೂ ಹಾಕ್ಬೋದು.
ಅವ್ರಿಗೆ ಈಗ ಸಣ್ಣ ಟ್ರ್ಯಾಕ್ಟರ್, ದೊಡ್ಡ ಟ್ರ್ಯಾಕ್ಟರ್ ಇರುತ್ತೆ, ಎಲ್ಲದಕ್ಕೂ ಬರುತ್ತಾ?
ಎಲ್ಲದಕ್ಕೂ ಬರುತ್ತೆ ಸರ್ ಅದು.
ಓಕೆ, ಯಾವ ತರ ಸರ್ ಇದು ಗಂಟೆಗೆ ಎಷ್ಟು ಇದು ಮಾಡುತ್ತೆ?
ಸರ್, ಗಂಟೆಗೆ ಅವರು ಯಾವ ಕೆಪಾಸಿಟಿ ತಾಳಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಒಂದ್ ಗಂಟೆಗೆ 5 ಟನ್ ತನಕ ಹೊಡೆಯೋ ತರ ಮಿಷಿನ್ ಇದೆ ನಮ್ಮ ಹತ್ರ.
ಓಕೆ, ಅಷ್ಟಿದೆ ಒಂದ್ ಗಂಟೆ
2 ಟನ್ ಇಂದ 5 ಟನ್ ತನಕ ಹೊಡೆಯೋ ತರ ಮಿಷಿನ್ ಇದೆ ಸರ್ ನಮ್ಮ ಹತ್ರ.
ಸರ್. ಕೆಲವೊಬ್ರಿಗೆ ಒಂದು 200 ಹಸು, ಎರಡು ದೊಡ್ಡ ದೊಡ್ಡ ಡೈರಿ ಫಾರ್ಮ್ ಇರುತ್ತೆ, ಅಂತ
ಅವರಿಗೆಲ್ಲ ಇದು ಹೆಲ್ಪ್ ಆಗುತ್ತೆ ಸರ್, ಸಖತ್ ಹೆಲ್ಪ್ ಆಗುತ್ತೆ. 200 ಹಸು, 300 ಹಸು ಮತ್ತೆ 200 300 ಹಸುಗಳು ಇರೋರಿಗೆಲ್ಲ ಸಖತ್ ಹೆಲ್ಪ್ ಆಗುತ್ತೆ ಇದು.
ಬೆಸ್ಟ್ ಆಗುತ್ತೆ. ಟ್ರ್ಯಾಕ್ಟರ್ ಜೊತೆಗೆ ಆಗುತ್ತೆ, ಮತ್ತೆ ಯಾವುದೇ ತರ ಸುಟ್ಟೋಗೋ ಚಾನ್ಸಸ್ ಏನೂ ಇರಲ್ಲ.
ಬೆಸ್ಟ್ ಆಗುತ್ತೆ. ಏನಿರಲ್ಲ, ಟ್ರ್ಯಾಕ್ಟರ್ ಹಾಕೋದು, ಇದು ಮಾಡೋದು, ಟೆಕ್ನಿಕಲ್ ಇಶ್ಯೂಗಳು ಬರ್ತವೆ, ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬಹುದು ಇದರಲ್ಲಿ.
ಅಷ್ಟೇ. ಹೆಂಗ್ ಸರ್ ಔಟ್ಪುಟ್ ಎಲ್ಲಿಂದ ಮೇಲ್ಗಡೆಯಿಂದ ಬರುತ್ತೆ?
ಸರ್, ಮೇಲ್ಗಡೆಯಿಂದ ಬರುತ್ತೆ ಸರ್, ಡೈರೆಕ್ಟ್ ಟ್ರ್ಯಾಕ್ಟರ್ ಬರುತ್ತೆ.
ಓಕೆ, ಡೈರೆಕ್ಟ್ ಟ್ರ್ಯಾಕ್ಟರ್ ಇಂದ ಅಲ್ಲಿಗೆ ಬರುತ್ತೆ. ಓಕೆ, ಸೈಲೇಜ್ ಗಿಲೇಜ್ ಎಲ್ಲ A to Z ಅವ್ರು ಮಾಡ್ಕೋಬಹುದು.
A to Z ಮಾಡ್ಬೋದು ಇದರಲ್ಲಿ, ಯಾವುದೇ ತರ ತೊಂದರೆ ಏನಿಲ್ಲ
ಓಕೆ, ಯಾವ ತರ ಕಳಿಸ್ಕೊಡ್ತಾರೆ ಸರ್ ಕರ್ನಾಟಕ ಜಿಲ್ಲೆಯಲ್ಲಿ?
ಸರ್. ಕರ್ನಾಟಕ ಜಿಲ್ಲೆಯಲ್ಲಿ ಅಂದ್ರೆ ಅವ್ರು ಇಲ್ಲಿಗೆ ಬಂದು ತಗೊಂಡೋಗಿ, ಇದು ಹೆವಿ ಇರೋದ್ರಿಂದ ನಾವು ಇಲ್ಲೇ ಡೆಮೋ ಕೊಡ್ಬೇಕಲ್ವಾ, VRL ಎಲ್ಲ ಇದು ಅಪ್ರೂವಲ್ ಮಾಡಲ್ಲ, ಇಲ್ಲಿಗೆ ಬಂದು ತಗೊಂಡೋಗ್ಬೇಕು.
ಹೌದು. ಓಕೆ, ಇಲ್ಲೇ ಬಂದು ಡೆಮೋ ತೋರಿಸಿ ಮಾಡಿ ಎಲ್ಲ ಇದು ಮಾಡಿ ಕೊಡ್ತೀರಿ, ವಾರಂಟಿ ಜೊತೆ ಕೊಡ್ತೀರಿ.
ಎಲ್ಲ ಇದನ್ನೇ ಮಾಡ್ಕೊಡ್ತೀವಿ. Warranty 1 year gear box warranty ಇರುತ್ತೆ ಸರ್.
ಓಕೆ ಸರ್, ಈಗ ಕೊನೆಯದಾಗಿ ರೈತ ಬಾಂಧವ್ರಿಗೆ ಏನಂತ ಹೇಳ್ತಾರೆ?
ಸರ್, ರೈತ ಬಾಂಧವರಿಗೆ ಏನ್ ಹೇಳೋದಂದ್ರೆ, milking machine ಬೇಕಾದ್ರೆ, ಟ್ರ್ಯಾಕ್ಟರ್ ಚಾಪ್ಟರ್ಗಳು ಬೇಕಾದ್ರೆ, ನಾರ್ಮಲ್ ಚಾಪ್ಟರ್ಗಳು ಬೇಕಾದ್ರೆ ಆಯ್ತಾ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಾವು ಎಲ್ಲಾ ಕಡೆ ಸಪ್ಲೈ ಕೊಡ್ತೀವಿ, ತಲೆ ಕೆಡಿಸ್ಕೊಬೇಡಿ.
ಕರ್ನಾಟಕದಲ್ಲಿ ಮೂಲೆ ಮೂಲೆ.
ಎಲ್ಲಾ ಕಡೆ ಸಪ್ಲೈ ಕೊಡ್ತೀವಿ, ಯಾವುದೇ ತರ ತಲೆ ಕೆಡಿಸ್ಕೊಳಂಗಿಲ್ಲ. ನಮ್ಮ ಆಲ್ರೆಡಿ ನಮ್ಮ ಪರಿಚಯ ಎಲ್ಲರಿಗೂ ಇದೆ ಆಯ್ತಾ. ಹಾ, ನಮಸ್ತೆ ಸರ್, thank you. ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ.
ಖಂಡಿತ ಸರ್, thank you, ನಮಸ್ತೆ.
ನಮಸ್ತೆ ಸರ್, thank you.